ಎಲ್ರಿಗೂ ನಮಸ್ಕಾರ, ನಾನು ನಯನ. ಮೇ ಹದಿನೆಂಟರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ R C B versus Chennai Super Kings ನಡುವಿನ ಪಂದ್ಯ ಬಹಳಷ್ಟು ವಿಶೇಷತೆಗಳಿಗೆ ಸಾಕ್ಷಿಯಾದಂಥ ಪಂದ್ಯ. ಈ ಪಂದ್ಯ ಎರಡೂ ತಂಡಕ್ಕೆ ಎಷ್ಟು ನಿರ್ಣಾಯಕವಾಗಿತ್ತು, ಕೆಲವು ಹಿರಿಯ ಆಟಗಾರರ ವೃತ್ತಿ ಜೀವನಕ್ಕೂ ಕೂಡ ನಿರ್ಣಾಯಕ ಪಂದ್ಯವಾಗಿತ್ತು. ಅದರಲ್ಲೂ ಸಿಎಸ್ಕೆ ನಾಯಕ ಎಂಎಸ್ ಧೋನಿ ಅವರಿಗೆ ಇದು ಬಹಳ ಮುಖ್ಯವಾದ ಪಂದ್ಯವಾಗಿತ್ತು. ಮೊದಲು ನಾಯಕನಾಗಿದ್ರು, ಈಗ ಪ್ಲೇಯರ್ಸ್ ಆಗಿ ಆಡ್ತಾ ಇದ್ರು. ಯಾಕಂದ್ರೆ ಎಂಎಸ್ ಈ ಬಾರಿ ನಿವೃತ್ತಿ ಘೋಷಣೆ ಮಾಡ್ತಾರೆ ಅಂತ ಹೇಳಲಾಗಿದ್ದು, ಆ ಹಿನ್ನೆಲೆಯಲ್ಲಿ ಅವರು ನಾಯಕತ್ವವನ್ನ ಕೂಡ ತೊರೆದಿದ್ರು. ಆದ್ರೆ ಎಂಎಸ್ಡಿ ಬೆಂಗಳೂರಿನಲ್ಲಿ ನಡೆದ ಪಂದ್ಯದಲ್ಲಿ ಸೋತು ಸಿಎಸ್ಕೆಯ ಕೊನೆಯ ಪಂದ್ಯದಲ್ಲೂ ಯಾವುದೇ ನಿರ್ಧಾರವನ್ನ ಪ್ರಕಟಿಸಿಲ್ಲ. ಹಾಗಾದ್ರೆ ಎಂಎಸ್ ಧೋನಿ ಮುಂದೆ ಏನ್ ಮಾಡ್ತಾರೆ? ನಿವೃತ್ತಿಯನ್ನ ಘೋಷಣೆ ಮಾಡ್ತಾರಾ? ಎಂಎಸ್ಡಿ ಸದ್ಯ ಎಲ್ಲಿದ್ದಾರೆ, ಹೇಗಿದ್ದಾರೆ, ಈ ಬಗ್ಗೆ ಸಿಎಸ್ಕೆ ಫ್ರಾಂಚೈಸಿ ಏನ್ ಹೇಳಿದೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕ್ಯಾಪ್ಟನ್ ಕೂಲ್ ಮಹೇಂದ್ರ ಸಿಂಗ್ ಧೋನಿ ಈ ಬಾರಿಯ ಐಪಿಎಲ್ ನಲ್ಲಿ ನಿವೃತ್ತಿ ಘೋಷಣೆ ಮಾಡ್ತಾರೆ ಅಂತ ಮೊದಲಿನಿಂದಲೂ ಹೇಳಲಾಗಿತ್ತು. ಹಾಗಾಗಿ ಅವರು ನಾಯಕತ್ವವನ್ನ ಕೂಡ ತ್ಯಜಿಸಿ ನಿವೃತ್ತಿಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಈ ಲೆಕ್ಕಾಚಾರಗಳೆಲ್ಲ ತಲೆ ಕೆಳಗಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಸಿಎಸ್ಕೆ ನಡುವಿನ ಪಂದ್ಯದಲ್ಲಿ ಆರ್ಸಿಬಿ ಗೆದ್ದು ಸಿಎಸ್ಕೆ ಸೋತ ಮೇಲೆ ಮಹೇಂದ್ರ ಸಿಂಗ್ ಧೋನಿ ನಿವೃತ್ತಿ ಘೋಷಣೆ ಮಾಡಬಹುದು ಅಂತ ಎಲ್ಲರೂ ಊಹಿಸಿದ್ರು. ಆದ್ರೆ ಹಾಗೆ ಆಗಿಲ್ಲ. ರಾಂಚಿ ರಾಂಬೋ ಪಂದ್ಯದ ಬಳಿಕ ಏನೂ ಹೇಳದೆ ರಾಂಚಿಗೆ ತೆರಳಿದ್ದಾರೆ. ಅವರ ನಿರ್ಧಾರ ನಿಗೂಢವಾಗಿದೆ. ಹಾಗಾದ್ರೆ ಮಾಹಿ ಮುಂದಿನ ಐಪಿಎಲ್ ನಲ್ಲೂ ಆಡ್ತಾರಾ, ಮುಂದೆ ಏನ್ ಮಾಡ್ತಾರಾ ಅನ್ನೋದೇ ಇಂಟ್ರೆಸ್ಟಿಂಗ್. ಶನಿವಾರ ಮೇ ಹದಿನೆಂಟರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ನಡೆದ ಚೆನ್ನೈ ಸೂಪರ್ ಕಿಂಗ್ಸ್ ಪಂದ್ಯವೇ ಎಂಎಸ್ ಧೋನಿ ಅವರ ಅಂತಿಮ ಪಂದ್ಯವಾಗಿತ್ತು ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆವೃತ್ತಿಯ ಲೀಗ್ ಹಂತದ ತಮ್ಮ ಅಂತಿಮ ಪಂದ್ಯದಲ್ಲಿ ಗೆಲ್ಲಲೇಬೇಕಿದ್ದ ಪಂದ್ಯದಲ್ಲಿ ಆರ್ಸಿಬಿ ವಿರುದ್ಧ ಇಪ್ಪತ್ತೇಳು ರನ್ಗಳ ಅಂತರದಿಂದ ಸೋತ ನಂತರ Chennai Super Kings play off ರೇಸಿನಿಂದ ಹೊರಬಿದ್ದಿದೆ. ಧೋನಿ ಅವರ ಹದಿಮೂರನೇ ಎಸೆತಗಳಲ್ಲಿ ಇಪ್ಪತ್ತೈದು ರನ್ಗಳ ಕಲೆ ಹಾಕುವಿಕೆಯು ತಂಡದ ಗೆಲುವಿಗೆ ನೆರವಾಗಲಿಲ್ಲ. ಆರ್ಸಿಬಿಯ ಯಶ್ ದಯಾಳ್ ಎಸೆದ ಕೊನೆಯ ಓವರ್ನಲ್ಲಿ ಸಿಎಸ್ಕೆಗೆ ಹದಿನೇಳು ರನ್ಗಳ ಅಗತ್ಯವಿದ್ದಾಗ ನೂರ ಹತ್ತು ಮೀಟರ್ ಸಿಕ್ಸರ್ ಬಾರಿಸಿದ ಧೋನಿ ನಂತರ ಎಸೆತದಲ್ಲಿ ವಿಕೆಟ್ ಒಪ್ಪಿಸಿದ್ರು. ಇದು ಧೋನಿಗೆ ಅತೀವ ಬೇಸರವನ್ನ ನೀಡಿದೆ. ಈ ಪಂದ್ಯ ಮುಗಿದ ಬಳಿಕ ಆರ್ಸಿಬಿ ಅಭಿಮಾನಿಗಳಿಗೆ ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಕೂಡ ಸರದಿಯಲ್ಲಿ ನಿಂತಿದ್ರು. ಇನ್ನು ಆರ್ಸಿಬಿ ಪ್ಲೇಯರ್ಗಳ ಸಂಭ್ರಮ ಮುಗಿಲು ಮುಟ್ಟಿದ್ದನ್ನು ನೋಡಿ ಧೋನಿ ಹೊರ ನಡೆದಿದ್ರು. ಇದನ್ನ ಸಾಕಷ್ಟು ಜನ ಟ್ರೋಲ್ ಕೂಡ ಮಾಡಿದ್ರು. ಇನ್ನು ಧೋನಿ ವಿದಾಯದ ಬಗ್ಗೆ ಸಿಎಸ್ಕೆ ಆಡಳಿತ ಮಂಡಳಿ ಮಹತ್ವದ ಹೇಳಿಕೆಯನ್ನ ನೀಡಿದೆ. ಮೇ ಹದಿನೆಂಟರ ಶನಿವಾರ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧದ ಸಿಎಸ್ಕೆ ತಂಡದ ಅಂತಿಮ ಲೀಗ್ ಪಂದ್ಯದಲ್ಲಿ ರೋಚಕ ಘಟನೆಗಳ ನಂತರ ಎಂಎಸ್ ಧೋನಿ ನಿವೃತ್ತಿಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ.
ಈ ಬಗ್ಗೆ ಮಾಹಿತಿ ನೀಡಿರುವ ಸಿಎಸ್ಕೆ ಆಡಳಿತ ಮಂಡಳಿ, ಸದ್ಯಕ್ಕಂತೂ ಧೋನಿ ತಮ್ಮ ನಿವೃತ್ತಿ ಬಗ್ಗೆ ತಮ್ಮೊಂದಿಗೆ ಮಾತುಕತೆಯಾಡಿಲ್ಲ. ಎಂಎಸ್ ಧೋನಿ ಅವರು ಸಿಎಸ್ಕೆಯಲ್ಲಿ ಯಾರೊಂದಿಗೂ ನಿವೃತ್ತಿ ಹೇಳೋದಾಗಿ ತಿಳಿಸಿಲ್ಲ. ಅವರು ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಒಂದೆರಡು ತಿಂಗಳು ಕಾಯುವುದಾಗಿ ಮ್ಯಾನೇಜ್ಮೆಂಟ್ಗೆ ತಿಳಿಸಿದ್ದಾರೆ ಎಂದು ಸಿಎಸ್ಕೆ ಮೂಲಗಳು ತಿಳಿಸಿವೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಪಂದ್ಯಗಳನ್ನ ಆಡಬಹುದು ಅನ್ನೋ ಕುತೂಹಲ ಇದೀಗ ಎಲ್ಲರಲ್ಲೂ ಮೂಡಿದೆ. ಅಷ್ಟಕ್ಕೂ ಧೋನಿ ನಿರ್ಧಾರ ಬದಲಿಸಿದ್ರ, ಅದಕ್ಕೆ ಕಾರಣವೇನು ಅನ್ನೋದನ್ನ ನೋಡ್ತಾ ಹೋದ್ರೆ, ಆರ್ಸಿಬಿ ವಿರುದ್ಧ ಚೆನ್ನೈ ಗೆದ್ದಿದ್ರೆ ಅದು ಪ್ಲೇ ಆಫ್ಗೆ ಪ್ರವೇಶ ಪಡೀತಾ ಇತ್ತು. ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ಫೈನಲ್ನಲ್ಲಿ ಧೋನಿ ಐಪಿಎಲ್ ವಿದಾಯದ ಪಂದ್ಯವನ್ನ ಆಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ತವರಿನ ಅಂಗಳದಲ್ಲಿ ಆರ್ಸಿಬಿಗೆ ವಿಜಯಶಾಲಿಯಾಗಿ ಹೊರಹೊಮ್ಮಿದ್ರಿಂದ ಸಿಎಸ್ಕೆ ತಂಡದ ಯೋಜನೆಗಳೆಲ್ಲ ತಲೆ ಕೆಳಗಾಯ್ತು. ಇನ್ನು ಆರ್ಸಿಬಿ ಪ್ಲೇಯರ್ಗಳ ಸಂಭ್ರಮ ನೋಡಿ ಧೋನಿ ನಿರ್ಧಾರ ಬದಲಿಸಿದ್ರೆ ಎನ್ನುವ ಅನುಮಾನ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಆರ್ಸಿಬಿ ಪಂದ್ಯವನ್ನ ಗೆದ್ದ ಬಳಿಕ ಮೈದಾನದಲ್ಲಿ ಕಪ್ ಗೆದ್ದಷ್ಟೇ ಸಂತೋಷ ಸಂಭ್ರಮವನ್ನ ವ್ಯಕ್ತಪಡಿಸಿತು. ಹಾಗಾಗಿ ಧೋನಿ ಮುಂದಿನ ಬಾರಿ ಕಪ್ ಗೆಲ್ಲಲೇಬೇಕು ಅಂತ ನಿರ್ಧಾರ ಮಾಡಿದ್ರ, ಅದು ಅಲ್ಲದೆ ಚೆಪಾಕ್ನಲ್ಲಿ ತನ್ನ ಕೊನೆಯ ಪಂದ್ಯ ಆಡೋದಾಗಿ ಧೋನಿ ಹೇಳಿದ್ದಾರೆ. ಹಾಗಾಗಿ ಈ ಬಾರಿ ಅದು ಸಾಧ್ಯವಾಗಿಲ್ಲ. ಮುಂದಿನ ಬಾರಿ ಪ್ರಶಸ್ತಿ ಮುಡಿಗೇರಿಸಿಕೊಂಡು ವಿದಾಯ ಹೇಳಿದ್ರು ಹೇಳಬಹುದು. ಆದ್ರೆ ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಎಂಎಸ್ಡಿ ವಿದಾಯ ಹೇಳಿಲ್ಲ. ಆರ್ಸಿಬಿ ಎದುರು ಸಿಎಸ್ಕೆ ಸೋಲಿನ ನಂತರ ಕಣ್ಣಿಗೆ ಕಣ್ಣಂತೆ ಸಿಟ್ಟುಗೊಂಡಿದ್ದಂತ ಎಂಎಸ್ ಧೋನಿ ಪಂದ್ಯದ ನಂತರ ಸಾಂಪ್ರದಾಯಿಕ ಹ್ಯಾಂಡ್ಶೇಕ್ ಸಮಯದಲ್ಲಿ ಆರ್ಸಿಬಿ ಆಟಗಾರರ ಕೈಕುಲುಕದೆ ಡ್ರೆಸ್ಸಿಂಗ್ ರೂಮ್ಗೆ ತೆರಳಿದ್ರು. ಹೀಗಾಗಿ ಸಿಎಸ್ಕೆ ಮೂಲಗಳ ಪ್ರಕಾರ ಲೆಜೆಂಡ್ ಕ್ರಿಕೆಟಿಗ ಎಂಎಸ್ ಧೋನಿ ಇನ್ನೂ ಐಪಿಎಲ್ನಿಂದ ನಿವೃತ್ತಿಯಾಗುವುದು ಖಚಿತವಾಗಿ ನಿರ್ಧರಿಸಿಲ್ಲ ಎಂದು ಹೇಳಲಾಗ್ತಿದೆ. ಹಾಗಾದ್ರೆ ಧೋನಿ ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಇದಕ್ಕೆ ಕಾರಣ ಕಳೆದ ಐಪಿಎಲ್ ಮುಗಿದ ಬಳಿಕ ಧೋನಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು. ಈಗ ಮತ್ತೆ ಅದೇ ರೀತಿಯ ಸಮಸ್ಯೆ ಕಾಣಿಸಿಕೊಂಡಿದ್ದು ಮತ್ತೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಲಿದ್ದಾರೆ ಎಂದು ಹೇಳಲಾಗ್ತಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಜಿ ನಾಯಕ ಎಂಎಸ್ ಧೋನಿ ತಮಗೆ ದೀರ್ಘಕಾಲದಿಂದ ಕಾಡ್ತಾ ಇರುವ ಗಾಯದ ಸಮಸ್ಯೆಗೆ ಶಸ್ತ್ರಚಿಕಿತ್ಸೆ ತೆಗೆದುಕೊಳ್ಳೋದಕ್ಕೆ ಲಂಡನ್ಗೆ ಪ್ರಯಾಣ ಬೆಳೆಸಿದ್ದಾರೆ ಎಂದು ಇತ್ತೀಚಿನ ವರದಿಗಳ ಮೂಲಕ ತಿಳಿದು ಬಂದಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತ್ ಮೂರರ ಟೂರ್ನಿಯಲ್ಲಿ ಸಿಎಸ್ಕೆಗೆ ದಾಖಲೆಯ ಐದನೇ ಟ್ರೋಫಿ ಗೆದ್ದುಕೊಟ್ಟ ಬಳಿಕ ಎಂಎಸ್ಡಿ ಮಂಡಿ ನೋವಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿಕೊಂಡಿದ್ರು. ಇದೀಗ ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಟೂರ್ನಿಯಲ್ಲಿ ಸಿಎಸ್ಕೆ ಪ್ಲೇ ಆಫ್ ರೇಸಿನಿಂದ ಹೊರಬಿದ್ದ ಬೆನ್ನಲ್ಲೇ ಮತ್ತೊಂದು ಶಸ್ತ್ರಚಿಕಿತ್ಸೆ ಸಲುವಾಗಿ ಆಸ್ಪತ್ರೆಗೆ ದಾಖಲಾಗಲಿದ್ದಾರೆ. ವರದಿಗಳ ಪ್ರಕಾರ ಲಂಡನ್ನಿಂದ ಹಿಂತಿರುಗಿದ ಬಳಿಕ ತಮ್ಮ ಶಸ್ತ್ರಚಿಕಿತ್ಸೆ ಯಾವ ರೀತಿಯ ಫಲಿತಾಂಶ ನೀಡಿದೆ ಅನ್ನೋದನ್ನ ಅರಿತು ನಂತರ ಐಪಿಎಲ್ ವೃತ್ತಿ ಬದುಕಿನ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದಾರೆ ಎನ್ನಲಾಗಿದೆ. ಅಂದಹಾಗೆ ಐಪಿಎಲ್ ಎರಡು ಸಾವಿರದ ಇಪ್ಪತ್ತ್ ಮೂರರ ಟೂರ್ನಿ ಬಳಿಕ ಅಭಿಮಾನಿಗಳ ಸಲುವಾಗಿ ಮತ್ತೊಂದು ಟೂರ್ನಿ ಆಡೋದಾಗಿ ಧೋನಿ ಹೇಳ್ಕೊಂಡಿದ್ರು. ಇದೀಗ ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಟೂರ್ನಿ ನಂತರ ಕ್ಯಾಪ್ಟನ್ ಕೂಲ್ ಯಾವುದೇ ನಿರ್ಧಾರ ಪ್ರಕಟಿಸದೆ ಮೌನಕ್ಕೆ ಜಾರಿದ್ದಾರೆ. ಇನ್ನು ಧೋನಿ ಮುಂದಿನ ಐಪಿಎಲ್ ನಲ್ಲಿ ಆಡ್ತಾರೆ ಅನ್ನೋ ಬಗ್ಗೆ ಧೋನಿ ಆಪ್ತ ಖ್ಯಾತ ಕ್ರಿಕೆಟರ್ ಸುರೇಶ್ ರೈನಾ ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಸುರೇಶ್ ರೈನಾ ಹೇಳಿರುವ ಪ್ರಕಾರ ಎಂಎಸ್ ಧೋನಿ ಮುಂದಿನ ಐಪಿಎಲ್ ನಲ್ಲೂ ಆಡ್ಲಿದ್ದಾರೆ ಅಂತ ಹೇಳಿದ್ದಾರೆ. ಇದು ಧೋನಿ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿ ನೀಡಿದೆ. ಕೆಲವು ಅಭಿಮಾನಿಗಳು ಎಂಎಸ್ ಧೋನಿ ನಿವೃತ್ತಿಯಾಗದಂತೆ ಮತ್ತು ನಲವತ್ತೆರಡು ವರ್ಷದ ಧೋನಿ ಅವರು ಐಪಿಎಲ್ ನಲ್ಲಿ ಕನಿಷ್ಠ ಇನ್ನೊಂದು ವರ್ಷ ಆಡಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನ್ಯೂಜಿಲೆಂಡ್ ವಿರುದ್ಧದ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಭಾರತ ಸೋತ ಬಳಿಕ ಅನುಭವಿ wicket keeper batter M S Dhoni ತಮ್ಮ ಅಂತಾರಾಷ್ಟ್ರೀಯ ವೃತ್ತಿ ಜೀವನಕ್ಕೆ ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ಹದಿನೈದರಲ್ಲಿ ವಿದಾಯ ಹೇಳಿದ್ರು. ಇದೀಗ ಸಿಎಸ್ಕೆ ತಂಡ ಸೋಲಿನೊಂದಿಗೆ ಅವರು ಐಪಿಎಲ್ಗೂ ವಿದಾಯ ಹೇಳ್ತಾ ಇದ್ದಾರೆ ಎನ್ನುವ ವಿಚಾರವು ಅಭಿಮಾನಿಗಳ ಆಘಾತಕ್ಕೆ ಕಾರಣವಾಗಿದೆ. ಆದ್ರೆ ಧೋನಿ ಮುಂದಿನ ನಿರ್ಧಾರ ಮಾತ್ರ ನಿಗೂಢವಾಗಿದೆ. ಇಲ್ಲಿ ಇನ್ನೊಂದು ವಿಷಯವನ್ನ ಹೇಳಲೇಬೇಕು. ಐಪಿಎಲ್ ಅನ್ನೋದು ದೇಶಿ ಕ್ರೀಡೆ ಮಾತ್ರ. ಇಲ್ಲಿ ಮನರಂಜನೆಯ ಜೊತೆಗೆ ಹಣದ ಹೊಳೆಯೇ ಹರಿಯುತ್ತೆ. ಅದೇ ಕಾರಣಕ್ಕೆ ಎಷ್ಟೋ ಆಟಗಾರರು ಐಪಿಎಲ್ ನಲ್ಲಿ ಕಾಣಿಸ್ಕೊಳ್ತಾರೆ. ಈಗಾಗಲೇ ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಗುಡ್ ಬೈ ಹೇಳಿರುವ ಧೋನಿ ಇಲ್ಲೂ ಹಾಗೆ ಮಾಡ್ತಾರೆ ಅಂತ ಊಹೆ ಮಾಡೋದು ತಪ್ಪು. ವಯಸ್ಸಾಗಿರ್ಬೋದು, ಆದ್ರೆ ಒಬ್ಬ ಆಟಗಾರ ಕ್ರಿಕೆಟ್ ಆಡ್ತಾ ಇದ್ರೆ ಮಾತ್ರ ಆತನಿಗೆ ಬೆಲೆ. ಇದಕ್ಕೆ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಕೂಡ ಉದಾಹರಣೆ ಅಂತ ಹೇಳ್ಬೋದು. ಅವರು ಐಪಿಎಲ್ ಪಂದ್ಯ ಆಡುವಾಗ ಇದೇ ಪ್ರಶ್ನೆ ಉದ್ಭವಿಸಿತು. ಎರಡು ಸಾವಿರದ ಎಂಟರಿಂದ ಐಪಿಎಲ್ ಆಡಿದ ಅವರು ಎರಡು ಸಾವಿರದ ಹದಿಮೂರರಲ್ಲಿ ವಿದಾಯ ಹೇಳಿದ್ರು. ಆಗ ಅವರ ವಯಸ್ಸು ನಲವತ್ತು ವರ್ಷ. ಸದ್ಯ ಧೋನಿ ವಯಸ್ಸು ನಲವತ್ತೆರಡು ಇದೆ. ಆದ್ರೂ ಅವರು ಫಿಟ್ ಆಗಿದ್ದಾರೆ, ಉತ್ತಮವಾಗಿ ವಿಕೆಟ್ ಕೀಪಿಂಗ್ ಮಾಡಬಲ್ಲ, ಜೊತೆಗೆ ಬ್ಯಾಟಿಂಗ್ ಸ್ಟ್ರೈಕ್ ರೇಟ್ ಕೂಡ ಚೆನ್ನಾಗೇ ಇದೆ. ಜೊತೆಗೆ ವಿಕೆಟ್ ಹಿಂದೆ ನಿಂತ್ಕೊಂಡು ರಣತಂತ್ರ ಹೆಣೆಯಬಲ್ಲರು. ಎದುರಾಳಿಗಳನ್ನ ಕಟ್ಟಿ ಹಾಕೋದಕ್ಕೆ ಚಾಣಕ್ಯ ಅಂದ್ರೂ ತಪ್ಪಾಗಲಾರದು. ಕ್ಯಾಪ್ಟನ್ಶಿಪ್ ಹೋದ್ರೂ ಕೂಡ ಈಗಲೂ ಕ್ಯಾಪ್ಟನ್ಗೆ ಸಲಹೆ ಕೊಡ್ತಾ ಇರೋದೇ ಧೋನಿ ಅನ್ನೋದು ಗಮನಿಸಬೇಕಾದಂತ ಅಂಶ. ಧೋನಿ ಅಂತ ಒಬ್ಬ ಆಟಗಾರನಿಗೆ ಕೋಟಿ ಕೋಟಿ ಪ್ರಾಯೋಜಕತ್ವ ಸಿಗುತ್ತೆ. ಅವರು ಆಟ ಆಡ್ತಾ ಇದ್ರೇನೆ ಅವರಿಗೆ ಬೆಲೆ. ಒಂದು ವೇಳೆ ಈಗಲೇ ವಿದಾಯ ಹೇಳಿದ್ರೆ ಅವರ ವ್ಯಾಲ್ಯೂ ಕೂಡ ಕಡಿಮೆ ಆಗಬಹುದು. ಈ ಕಾರಣಕ್ಕೂ ಧೋನಿ ಸದ್ಯ ವಿದಾಯದ ನಿರ್ಧಾರ ತೆಗೆದುಕೊಳ್ಳದೆ ಇರಬಹುದು. ಅದೇನೇ ಇದ್ರೂ ಆಟಗಾರ ಎಲ್ಲಿವರೆಗೆ ಫಿಟ್ ಇರ್ತಾರೋ ಅಲ್ಲಿವರೆಗೂ ಆಟ ಆಡ್ಲಿ. ಅದು ಐಪಿಎಲ್ ಆಗಿರೋದ್ರಿಂದ ಮ್ಯಾನೇಜ್ಮೆಂಟ್ ಮೇಲೆ ನಿರ್ಧಾರ ಬಿಟ್ಟಿದ್ದು. ಸರ್ಕಾರಿ ಸೇವೆಯಲ್ಲಿ ಅರವತ್ತು ವರ್ಷಕ್ಕೆ ರಿಟೈರ್ ಆಗಬೇಕು ಅಂತ ನಿಯಮವಿದೆ. ಆದ್ರೆ ಐಪಿಎಲ್ ನಲ್ಲಿ ಅಂತ ನಿಯಮವೇನೂ ಇಲ್ಲ. ಆಟಗಾರ ಫಿಟ್ ಇರೋವರೆಗೂ ಪಂದ್ಯವನ್ನ ಆಡ್ಬೋದು. ನಿಮ್ಗೆ ಗೊತ್ತಿದ್ಯೋ ಇಲ್ವೋ, ಟೆಸ್ಟ್ ಕ್ಯಾಪ್ಟನ್ ಆಗಿದ್ದಾಗ್ಲೇ ಧೋನಿ ವಿದಾಯ ಹೇಳಿದ್ರು. ಆಗ ಯಾರು ಕೂಡ ಊಹೆ ಕೂಡ ಮಾಡಿರ್ಲಿಲ್ಲ. ಇನ್ನು ಅಂತಾರಾಷ್ಟ್ರೀಯ ಒನ್ ಡೇ ಮ್ಯಾಚ್ಗಳಿಗೂ ಕೂಡ ಫಿಟ್ ಇದ್ದಾಗಲೇ ವಿದಾಯ ಹೇಳಿ ಅಚ್ಚರಿಯನ್ನ ಮೂಡಿಸಿದ್ರು. ಟಿ ಟ್ವೆಂಟಿಗೂ ಕೂಡ ಗುಡ್ ಬೈ ಘೋಷಣೆ ಮಾಡಿದ್ರು. ಆದ್ರೆ ಐಪಿಎಲ್ ನಲ್ಲಿ ಮಾತ್ರ ಇದುವರೆಗೂ ಆಕ್ಟಿವ್ ಆಗಿದ್ದಾರೆ. ಚೆನ್ನೈ ತಂಡವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ನಿವೃತ್ತಿ ನಿರ್ಧಾರ ತೆಗೆದುಕೊಳ್ಳಲಿ ಅಂತ ಎದುರಾಳಿಗಳು ಬಯಸ್ತಾ ಇದ್ದಾರೆ. ಅವರ ಫ್ಯಾನ್ಸ್ಗಳು ಮಾತ್ರ ನಾವು ಧೋನಿಯನ್ನ ನೋಡ್ಬೇಕು, ಧೋನಿಯ ಆಟ ನೋಡ್ಬೇಕು, ಭಾರತ ಕಂಡ ಬೆಸ್ಟ್ ಕ್ಯಾಪ್ಟನ್ ಅವರು, ಟ್ರೋಫಿಗಳ ಸರ್ದಾರ ಅಂತವರು ಇನ್ನಷ್ಟು ಪಂದ್ಯ ಆಡ್ಲಿ ಅಂತ ಬಯಸ್ತಾ ಇರೋದ್ರಲ್ಲಿ ತಪ್ಪೇನಿದೆ ಅಂತಿದ್ದಾರೆ. ಹೆಸರಾಂತ ಕ್ರಿಕೆಟಿಗರು ಕೂಡ ಧೋನಿ ಫಿಟ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಧೋನಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ.